ಹಲೋ ಫ್ರೆಂಡ್ಸ್, ಇವತ್ತು ನಾನು ಹೇಗೆ ಬೇಗ ಬೇಗ ಮೊಟ್ಟೆನ ಬೇಯಿಸೋದು ಅಂತ ತೋರಿಸ್ತೀನಿ. ತುಂಬಾ ಈಸಿ ಆ್ಯಂಡ್ ತುಂಬಾ ಹೆಲ್ದಿ ಮೊಟ್ಟೆ. ಈ ಮೊಟ್ಟೆನ, ಇದು ನಾಟಿ ಮೊಟ್ಟೆ, ಪ್ಯೂರ್ಲಿ ನಾಟಿ ಮೊಟ್ಟೆ. ಇದು ಬಂದು ನಾನು ತೋರಿಸ್ತೀನಿ ನೋಡಿ, ಇದು ಫಾರಮ್ ಮೊಟ್ಟೆ. ನಾಟಿ ಮೊಟ್ಟೆಗೂ ಫಾರಮ್ ಮೊಟ್ಟೆಗೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ಲ. ಈಗ ನಾನು ಇದನ್ನು ಹೇಗೆ ಬಾಯ್ಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಈಸಿ, ಬೇಗನೆ ಆಗುತ್ತೆ. ಫ ಮೊದಲಿಗೆ ನೀವು ಫಸ್ಟು ಸ್ಟವ್ ಹಚ್ಕೊಬೇಕು. ಮೊಟ್ಟೆ ಮುಳುಗೋಷ್ಟು ನೀರಿದ್ದರೆ ಸಾಕು. ಕುಕ್ಕರಲ್ಲಿ ಮಾಡೋದು ಇದು. ಕುಕ್ಕರಲ್ಲಿ ಮಾಡಿದ್ರೆ ತುಂಬಾ ಬೇಗ ಆಗುತ್ತೆ. ನೋಡಿ, ನೀರು ಬಿಸಿ ಆದರೆ ಸಾಕು. ಬಿಸಿ ಆದ ತಕ್ಷಣ ಉಪ್ಪು ಹಾಕ್ಬಿಡಿ. ಉಪ್ಪು ಹಾಕ್ಬಿಟ್ಟು ಆ ನಂತರ ಇಮಿಡಿಯೇಟು ಎಗ್ನ ಒಳಗಡೆ ಇಟ್ಕೊಂಬಂದ್ಬಿಡಿ ಮೊಟ್ಟೆಗಳನ್ನ. ಎಷ್ಟು ಬೇಗ ಆಗುತ್ತಿದು ಅಂದರೆ, ಮತ್ತು ಇನ್ನೊಂದು ನೆನಪಲ್ಲಿರಲಿ, ನಾನು ಮೊಟ್ಟೆಗಳನ್ನ ತೊಳೆದಿದ್ದೀನಿ. ಮುಚ್ಚಿ ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡೋಣ. ಒಂದು ವಿಜಿಲ್ ಬರಲಿ. ಇನ್ನೇನು ವಿಜಿಲ್ ಬರ್ತಿದೆ ಅನ್ನಂಗೆ ಆಫ್ ಮಾಡಿದ್ರು ಕೂಡ ಓಕೆ, ಬಟ್ ಆಗಿದ ತಕ್ಷಣ ಪ್ರೆಷರ್ ತೆಗಿಬೇಕಾಗತ್ತೆ. ಇಲ್ಲ ಪರವಾಗಿಲ್ಲ ಅಂತ ಅಂದರೆ ಒಂದು ವಿಜಿಲ್ ಹೊಡೀಲಿ, ಹೊಡೆದ ತಕ್ಷಣ ಪ್ರೆಷರ್ ತೆಗೆದು ಇಳಿಸ್ಕೊಳ್ಳೋಣ. ನೋಡೋಣ ಎಷ್ಟು ನಿಮಿಷದಲ್ಲಾಗುತ್ತೆ. ಹಾಂ ಫ್ರೆಂಡ್ಸ್, ಈಗ ಟೈಮ್ ತೋರಿಸ್ತೀನಿ. ಟೈಮ್ ಬಂದು ಲೆವೆನ್ ತರ್ಟಿ ಸೆವೆನ್ನು. ನೋಡೋಣ ಎಷ್ಟು ಬೇಗ ಆಗುತ್ತೆ, ಅಷ್ಟು ಬೇಗ. ಇನ್ನೇನು ವಿಷಲ್ ಬರ್ತಿದೆ. So I am waiting for the whistle. ನೋಡಿ, you can see the time ಹನ್ನೊಂದು ನಲವತ್ತೆರಡು, ಮೂವತ್ತೇಳರಲ್ಲಿ ಹಾಕಿದ್ದು. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಫ್ರೆಂಡ್ಸ್, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಎಗ್ ಕುಕ್ ಆಗಿದೆ. ಯಾರನ್ನ ಗೆಸ್ಟ್ ಬಂತು ಅಂದರೆ ಈ ಪ್ರೊಸೀಜರ್ ಫಾಲೋ ಮಾಡಿ. ಇದರಲ್ಲಿ ನಿಮಗೆ ಆಫ್ ಬಾಯ್ಲ್ಡ್ ಬೇಕು ಅಂತ ಅಂದರೆ ಈ ಪ್ರೆಷರ್ ತೆಗೆದು ಒಂದನ್ನು ಮಾತ್ರ, ಈಗ ನಾನು ಹೇಳ್ತೀನಿ ನೋಡಿ, ಪ್ರೆಷರ್ ತೆಗೆದು ಒಂದು ಬೌಲ್ಗೆ, ಈ ಥರ ಬೌಲ್ಗೆ ನೀರು ಹಾಕಿ ಅದಕ್ಕೆ ಐಸ್ ಕ್ಯೂಬ್ಸ್ ಹಾಕೋಣ. ನೋಡಿ, ಒಂದು ಒಂದು ನಾಲ್ಕು ಐಸ್ ಕ್ಯೂಬ್ಸ್ ಹಾಕೋಣ. ನೋಡಿ, ಈಗ ನಾನು ಇಲ್ಲಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಈಗ ಇದು ನಾನು ಪ್ರೆಷರ್ ಫುಲ್ ತಕ್ಕೊಳ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಪ್ರೆಷರ್ ಹೋಗಿದೆ. ಈಗ ಇದನ್ನು ತಕ್ಕೊಂಡು ನೀರಿಗೆ ಹಾಕ್ಕೊಳ್ಳೋಣ. ಇದನ್ನು ಏನಕ್ಕೆ ಈ ಥರ ಮಾಡಿದ್ದೀನಿ ಅಂತ ಅಂದರೆ, ಇನ್ನು ಮಿಕ್ಕಿದ್ದು ಏನಕ್ಕೆ ಮಾಡಿಲ್ಲ ಅಂದರೆ ಅದು ಫುಲ್ cook ಫುಲ್ ಬೆಂದಿರಬೇಕು ನನಗೆ. ಸೊ ಇದೊಂದು ನನಗೆ ಆಫ್ ಬಾಯ್ಲ್ಡ್ ಬೇಕು. ಸೊ ಏನು ಮಾಡಬೇಕು ಅಂದರೆ, ಇನ್ನೇನು ನೀವು ಸಪ್ ಸಪ್ರೇಟ್ ಇಟ್ಕೊಂಡು ಮಾಡ್ಕೊಂಡ್ರೂ ಆಗುತ್ತೆ, ಬಟ್ ಹೀಗೆ ಮಾಡ್ಕೊಂಡ್ರೂ ಹೋಗುತ್ತೆ. ಐಸ್ ನೀರಲ್ಲಿ ಹಾಕಿಟ್ಬಿಟ್ರೆ ಏನಾಗುತ್ತೆ, ಈ ಬಿಸಿ ಟೆಂಪ್ರೇಚರ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಸೊ ಮಧ್ಯದಲ್ಲಿ ಭಂಡಾರ ಏನಿದೆ ಅದು ಫುಲ್ಲು ಮೊಸರು ಆಗೋದಿಲ್ಲ, ಅಂದರೆ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತಲ್ಲ, ಆ ಥರ ಆಗೋದಿಲ್ಲ. ಕಾಣಿಸ್ತಿದೆ ಅಲ್ಲ ನೋಡಿ, ಮಧ್ಯೆ ಇನ್ನೂ ಸ್ವಲ್ಪ ತೇವಾಂಶ ಇದೆ, ಕಾಣಿಸ್ತಿದೆ ಅನ್ಕೊತೀನಿ ನಾನು. ಈ ಥರ ಇಷ್ಟೇ ಪ್ರೊಸೀಜರಲ್ಲಿ ಬೇಯಿಸಿದರೆ ನಿಮಗೆ ಪಕ್ಕಾ ಚೆನ್ನಾಗಾಗುತ್ತೆ. ಮತ್ತು ಆಫ್ ಬಾಯ್ಲ್ಡ್ ಮಾಡಬೇಕು ಅಂದರೆ ಇನ್ನೊಂದು ಎರಡು ನಿಮಿಷ ಬೇಗ ತೆಗೆದ್ರೆ ಆಫ್ ಬಾಯ್ಲ್ಡ್ ಹೇಗಾಗುತ್ತೆ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike ನೋಡಿ.